ಮಹದಾಯಿ ನಮಗೆ ವಿರುದ್ಧವಾಗಿದೆ. ಕೇಂದ್ರ ಸರ್ಕಾರ ಗೋವಾದ ಪರವಾಗಿದೆ. 2018ರಲ್ಲಿ ನಮಗೆ 13.42 TMC ನೀರು ಕೊಡಬೇಕು ಅಂತೇಳಿ ಮಹದಾಯಿ ನ್ಯಾಯಮಂಡಳಿ ತೀರ್ಮಾನ ಮಾಡಿದೆ. ನಾವು ಅದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಕೇಂದ್ರದ ಪರಿಸರ ಮಂತ್ರಿ, ಕೇಂದ್ರ ಸರ್ಕಾರ ಗೋವಾ ಮುಖ್ಯಮಂತ್ರಿಯವರಿಗೆ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿ ಗೋವಾ ಮುಖ್ಯಮಂತ್ರಿಯವರು ಮಾತನಾಡಿರುವುದು ಇದು ಕರ್ನಾಟಕ ರಾಜ್ಯಕ್ಕೆ ಆಘಾತ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ. ಬಹಳ ವರ್ಷಗಳ ಹೋರಾಟಕ್ಕೆ ನ್ಯಾಯಮಂಡಳಿ ಕೊಟ್ಟ ತೀರ್ಪನ್ನು ಇವರು ಧಿಕ್ಕರಿಸಿ ಕರ್ನಾಟಕಕ್ಕೆ ಬಹಳ ಮೋಸ ಮಾಡ್ತಾ ಇದ್ದಾರೆ. ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಬಿಜೆಪಿ ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಕೂಡಲೇ ಪಾರ್ಲಿಮೆಂಟ್ನಲ್ಲಿ ಈ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡಬೇಕು. ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಬೇಕು, ಒತ್ತಾಯ ಮಾಡಬೇಕು, ಪಾರ್ಲಿಮೆಂಟ್ನಲ್ಲಿ ಸಭಾತ್ಯಾಗ ಮಾಡಬೇಕು. ತೀವ್ರ ಹೋರಾಟ ಮಾಡೋದಾದರೆ ನಮ್ಮ ರಾಜ್ಯದ ಲೋಕಸಭಾ ಸದಸ್ಯರುಗಳಿಗೆ ಮೀಸೆ ಇದೆ, ಗಂಡಸ್ತನ ಇದೆ, ಶಕ್ತಿ ಇದೆ ಅಂತ ಈ ರಾಜ್ಯದ ಜನತೆ ಒಪ್ಕೊಳ್ತೀವಿ. ನೀವು ಈ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಗಲಾಟೆ ಮಾಡದೇ ಇದ್ದರೆ ನಿಮ್ಮನ್ನ ಬೀದಿ ಬೀದಿಯಲ್ಲಿ ಹರಾಜಾಗ್ತೀವಿ, ನಿಮ್ಮ ಮನೆಗಳ ಮುಂದೆ ಹೋರಾಟ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ತೀವ್ರವಾಗಿ ಉತ್ತರ ಕೊಡಬೇಕಾಗಿದೆ. ಕರ್ನಾಟಕದ ಎಲ್ಲ ಕನ್ನಡ ಪರ ಸಂಘಟನೆಗಳು, ಹೋರಾಟಗಾರರು, ಇದು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಲ್ಲ, ಅಖಂಡ ಕರ್ನಾಟಕದ ಸಮಗ್ರ ಕನ್ನಡಿಗರಿಗೆ ಮಾಡಿದಂಥ ದ್ರೋಹ. ಈ ಸಂದರ್ಭದಲ್ಲಿ ನಾವು ತೀವ್ರ ಹೋರಾಟ ಮಾಡಬೇಕಾಗಿದೆ. ಕೇಂದ್ರದ ವಿರುದ್ಧ, ಗೋವಾದ ವಿರುದ್ಧ ಎಚ್ಚರಿಕೆ ಕೊಡ್ತೇನೆ. ಕರ್ನಾಟಕ ಬಂದನ್ನು ಕೊಡ್ತೇವೆ, ಕರ್ನಾಟಕ ಬಂದನ್ನು ಮಾಡ್ತೇವೆ. ಕೇಂದ್ರ ರಾಜ್ಯಗಳಿಗೆ ಯಾರೇ ಮಂತ್ರಿಗಳು ಕರ್ನಾಟಕ ಬಂದರೂ ನಮಗೇನು ಅವ್ರ ಬಗ್ಗೆ ವೈಯಕ್ತಿಕವಾಗಿ ದ್ವೇಷ ಇಲ್ಲ, ಆದರೆ ಇಲ್ಲಿ ಬಂದು ಸಭೆ ಮಾಡಬಾರ್ದು. ಮತ್ತು ಕರ್ನಾಟಕದ ಮಂತ್ರಿಗಳು ಯಾರಿದ್ದಾರೆ, ಕರ್ನಾಟಕ ಹೋಗಿರ್ತಕ್ಕಂಥವರು, ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇಡೀ ಕರ್ನಾಟಕದ ಉದ್ದಗಲಕ್ಕೂ ಅಖಂಡ ಕರ್ನಾಟಕ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ಕೊಡ್ತೇನೆ. ಇದು ಬಹಳ ಗಂಭೀರವಾದಂಥ ವಿಚಾರ. ಯಾವುದೇ ಕಾರಣಕ್ಕೂ ಮಹದಾಯಿ ನ್ಯಾಯಮಂಡಳಿಯ ತೀರ್ಪನ್ನ ನಾವು ಕೇಂದ್ರ ಸರ್ಕಾರವನ್ನ ಒಪ್ಪಲೇಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಇಡೀ ರಾಜ್ಯದ ಸಮಗ್ರ ಕನ್ನಡ ಪರ ಸಂಘಟನೆಗಳು, ಕನ್ನಡಿಗರು, ಹೋರಾಟಗಾರರು ಎಲ್ಲರೂ ಒಮ್ಮತದಲ್ಲಿ ನಿಂತು ತೀವ್ರವಾದ ಹೋರಾಟವನ್ನ ಮಾಡಬೇಕಾಗಿದೆ.